ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ಚಂದ್ರನ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾವ್ಯಾಕೆ ಚಂದ್ರನಿಗೆ ಚಂದ ಮಾಮ ಅಂತ ಕರಿತೀವಿ? ಸೂರ್ಯ ಅಥವಾ ನಕ್ಷತ್ರಗಳಿಗೆ ನಾವ್ಯಾಕೆ ಮಾಮ ಅಂತ ಗೌರವವನ್ನ ಕೊಡೋದಿಲ್ಲ? ಕೇವಲ ಸೂರ್ಯ ನಕ್ಷತ್ರಗಳು ಅಂತ ಯಾಕೆ ಕರಿತೀವಿ? ಸಾಮಾನ್ಯವಾಗಿ ಪುಟ್ಟ ಮಕ್ಕಳಿಗೆ ಊಟ ಮಾಡಿಸುವಾಗ ಅಲ್ನೋಡು ಚಂದ ಮಾಮ ಕಾಣ್ತಾ ಇದ್ದಾನೆ ಅಂತ ಯಾರೋ ನಮ್ಮ ಸೋದರ ಮಾವ ಅನ್ನೋ ತರ ತೋರ್ಸಿ ತೋರ್ಸಿ ಊಟ ಮಾಡಿಸ್ತೀವಿ. ಆತನಿಗೇಕೆ ಇಷ್ಟೊಂದು ಪ್ರೀತಿಯನ್ನ ಕೊಡ್ತಾ ಇದೀವಿ, ಆತನಿಗೇಕೆ ಇಷ್ಟೊಂದು ಗೌರವವನ್ನ ಕೊಡ್ತಾ ಇದೀವಿ ಅನ್ನೋದನ್ನ ನಾನ್ ತಿಳಿಸ್ತಾ ಇದ್ದೀನಿ. ಇಲ್ಲಿದೆ ಸ್ಟೋರಿ ಚಂದ ಮಾಮನ ಬಗ್ಗೆ. ಈ ವಿಡಿಯೋನ ಕಡೆವರೆಗೂ ನೋಡಿ, ಹಾಗೆ Adyanth media ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೂಡ ಮಾಡಿ. ಪುರಾಣಗಳ ಪ್ರಕಾರ ಚಂದ್ರನನ್ನ ಲಕ್ಷ್ಮೀ ದೇವಿಯ ಸೋದರ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಲಕ್ಷ್ಮಿಯ ಒಡ ಹುಟ್ಟಿದವನ ಈ ಚಂದ್ರ? ಹಾಗಾದ್ರೆ ಈ ರಿಪೋರ್ಟ್ನ ನೀವು ನೋಡ್ಲೇಬೇಕು.
ಚಂದ್ರನನ್ನ ಮಾಮ ಅಂತ ಕರೆಯೋದಕ್ಕೆ ಬಹಳಷ್ಟು ಕಾರಣ ಇದೆ. ಪುರಾಣಗಳ ಪ್ರಕಾರ ಅಮೃತವನ್ನ ಪಡೆಯೋಕೆ ರಾಕ್ಷಸರು ಮತ್ತು ದೇವತೆಗಳು ಸೇರ್ಕೊಂಡು ಸಮುದ್ರ ಮಂಥನವನ್ನ ಮಾಡ್ತಾರೆ. ಆಗ ಅನೇಕ ರತ್ನಗಳು ಹೊರಹೊಮ್ಮಿ ಬರುತ್ತೆ. ಲಕ್ಷ್ಮೀದೇವಿ ಮತ್ತು ಚಂದ್ರದೇವನು ಕೂಡ ಹೊರಹೊಮ್ಮಿ ಬರ್ತಾರೆ. ಇಲ್ಲಿ ಮೊದಲು ಲಕ್ಷ್ಮೀದೇವಿ ಬರ್ತಾಳೆ, ಅವಳ ಹಿಂದೆಯೇ ಚಂದ್ರ ಬರ್ತಾನೆ. ಆಗ ದೇವಾನುದೇವತೆಗಳು ಚಂದ್ರನನ್ನ ಮಾಮ ಅಂತ ಕರೀತಾರೆ. ಒಂದೇ ಮೂಲದಿಂದ ಅಂದ್ರೆ ಸಾಗರದಿಂದ ಜನಿಸಿದ ಕಾರಣ ಚಂದ್ರ ಮತ್ತು ಲಕ್ಷ್ಮೀದೇವಿಯನ್ನ ಸೋದರ ಸೋದರಿಯರು ಎಂದು ಪರಿಗಣಿಸಲಾಯಿತು. ಚಂದ್ರನು ಭೂಮಿಯ ನೈಸರ್ಗಿಕ ಉಪಗ್ರಹ ಆದ್ರಿಂದ ಅವನು ಭೂಮಿಯ ಜೊತೆಗೆ ಸೋದರನಂತೆ ಯಾವಾಗ್ಲೂ ಇರ್ತಾನೆ. ಆದ್ದರಿಂದ ಭೂಮಿ ತಾಯಿಯ ಸೋದರನು ನಮಗೆ ಮಾಮನೇ ಆಗ್ತಾನೆ. ಹಿಂದೂ ಧರ್ಮದಲ್ಲಿ ಲಕ್ಷ್ಮೀ ದೇವಿಯನ್ನ ತಾಯಿ ರೂಪದಲ್ಲಿ ಪೂಜೆ ಮಾಡಿದ್ರೆ ಚಂದ್ರದೇವನನ್ನ ಲಕ್ಷ್ಮೀ ದೇವಿಯ ಸೋದರ ಎಂದು ಪರಿಗಣಿಸಿ ಆತನನ್ನ ಚಂದಮಾಮ ಅಂತ ಪ್ರೀತಿಯಿಂದ ಕರೆಯಲಾಯಿತು. ಈ ಸಂಪ್ರದಾಯ ಇಲ್ಲಿವರೆಗೂ ಫಾಲೋ ಮಾಡ್ತಾ ಇದ್ದೀವಿ. ಇನ್ನು ಜಿಯೋಗ್ರಾಫಿಕಲ್ ಸ್ಟಡೀಸ್ನ ಪ್ರಕಾರವೂ ಕೂಡ ಭೂಮಿ ಭೂಮಿ ತಾಯಿ ಎಂದು ಭಾವಿಸಲಾಗುತ್ತೆ. ಚಂದ್ರನು ಭೂಮಿಯ ಉಪಗ್ರಹವಾಗಿದ್ರೂ ಕೂಡ ಆತ ಸುತ್ತುತ್ತಾನೆ ಇರ್ತಾನೆ. ಈ ಬಾಂಧವ್ಯವನ್ನ ಅಕ್ಕ ತಮ್ಮನ ಸಂಬಂಧಕ್ಕೆ ಹೋಲಿಸಿ ಭೂಮಿಯನ್ನ ತಾಯಿ ಎಂದು ಮತ್ತು ಚಂದ್ರನನ್ನ ಸೋದರ ಮಾವ ಎಂದು ಪ್ರೀತಿಯಿಂದ ಕರೆಯಲಾಯಿತು. ಚಂದ್ರನು ನವಗ್ರಹಗಳಲ್ಲಿ ಒಬ್ಬನಾಗಿದ್ರೂ ಕೂಡ ಅವನು ಮನಸ್ಸು, ತಾಯಿ ಮತ್ತು ಪ್ರೀತಿಯನ್ನ ಪ್ರತಿನಿಧಿಸ್ತಾನೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವೂ ಕೂಡ ಚಂದ್ರನು ಪ್ರೀತಿ ಮತ್ತು ವಾತ್ಸಲ್ಯದ ಮೂಲವೆಂದು ಪರಿಗಣಿಸಲಾಗುತ್ತೆ. ಮಾಮ ಅಂದ್ರೆ ಸೋದರ ಮಾವ.
ಮಕ್ಕಳಿಗೆ ತುಂಬಾ ಪ್ರೀತಿಪಾತ್ರರು ಮತ್ತು ಕಷ್ಟಕಾಲದಲ್ಲಿ ರಕ್ಷಕರು ಎಂಬ ಭಾವನೆ ನಮ್ಮಲ್ಲಿದೆ. ಅದೇ ರೀತಿ ಚಂದ್ರ ಚಂದ್ರನು ಕೂಡ ತನ್ನ ತಂಪಾದ ಬೆಳಕಿನಿಂದ ಮತ್ತು ಸೌಮ್ಯ ಸ್ವಭಾವದಿಂದ ಎಲ್ಲರಿಗೂ ಆಪ್ತನಾಗಿದ್ದಾನೆ. ಸೋದರ ಮಾವನ ಸ್ಥಾನವು ಕೂಡ ಮನೆಯಲ್ಲಿ ಪ್ರೀತಿ, ವಿನೋದ ಮತ್ತು ವಾತ್ಸಲ್ಯವನ್ನ ಪ್ರತಿನಿಧಿಸೋದ್ರಿಂದ ಈ ಗುಣಗಳು ಚಂದ್ರನಿಗೆ ಅನ್ವಯವಾಗುತ್ತೆ. ಭಾರತೀಯ ಸಂಸ್ಕೃತಿಯಲ್ಲಿ ಮಕ್ಕಳಿಗೆ ಊಟ ಮಾಡಿಸುವಾಗ ತಾಯಂದಿರು ಚಂದ್ರನನ್ನ ನೋಡುವಂತ ಹೇಳಿ ಹೇಳಿ ಚಂದಮಾಮನನ್ನ ತೋರಿಸೋದು ಒಂದು ರೂಢಿಯಾಗಿತ್ತು. ಈ ಸಂದರ್ಭದಲ್ಲಿ ಚಂದ್ರನನ್ನ ಮಕ್ಕಳ ಹತ್ತಿರದ ಸಂಬಂಧಿ ಮತ್ತು ಸ್ನೇಹಿತನಂತೆ ಪರಿಚಯ ಮಾಡಲಾಯಿತು. ಜೊತೆಗೆ ಚಂದ್ರನು ಸೂರ್ಯನಂತೆ ಉರಿಯೋದಿಲ್ಲ. ಅವನು ಶಾಂತ, ತಂಪಾದ ಮತ್ತು ಮನಸ್ಸಿಗೆ ಮುದ ನೀಡುವ ಬೆಳಕನ್ನ ನೀಡ್ತಾನೆ. ಈ ಗುಣಗಳು ಕುಟುಂಬದ ಒಬ್ಬ ಪ್ರೀತಿಯ ಹಿರಿಯ ವ್ಯಕ್ತಿಗೆ ಹೋಲಿಸಲಾಗುತ್ತೆ.
ಸಾಮಾನ್ಯವಾಗಿ ಹೇಳೋದಾದ್ರೆ ಸೂರ್ಯ, ನಕ್ಷತ್ರಗಳು, ನವಗ್ರಹಗಳು ಯಾವುದೇ ತಗೊಳ್ಳಿ, ನಾವು ಚಂದ್ರನನ್ನ ಪ್ರೀತಿ ಮಾಡಿದಷ್ಟು ಯಾವುದನ್ನು ಪ್ರೀತಿ ಮಾಡೋದಿಲ್ಲ. ಭಕ್ತಿ ಖಂಡಿತ ಇದೆ, ಆದ್ರೆ ಚಂದ್ರನನ್ನ ನಮ್ಮ ಆತ್ಮೀಯ ಅಂತ ನಾವು ಕನ್ಸಿಡರ್ ಮಾಡ್ಬಿಟ್ಟಿದೀವಿ. ಏನಂತೀರಿ? ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನನ್ನ ವಿಡಿಯೋಗಳಿಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಧನ್ಯವಾದಗಳು.